ಕೂಡಬಾರ್ದು, ಮುಂದೆ ಸಾಗಿ.
ಬನ್ನಿ ಸಾಕು.
ಹೆಂಗಾಗ್ತದೆ?
ಹ್ಞೂ, ಮಾಗ್ನಳ್ಳಿ ಕೆರೆ ಕಣವ.
Hi friends, good morning. ಇದು ಮಂಡೇ ಮಾರ್ನಿಂಗ್ vlog ಆಗಿರುತ್ತೆ. ಇವತ್ತು ಟಿಫನ್ ಬಂದು ಮಸಾಲೆ ರೊಟ್ಟಿ ಮತ್ತು ಪಲ್ಯ ಮಾಡೋಣ ಅಂದ್ಕೊಂಡಿದ್ವಿ. ಸೊ ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ನಾರ್ಮಲ್ ಪ್ರೋಸೆಸ್ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಿ ಬಾಡಿಸ್ಕೊಂಡು ಸಣ್ಣಕ್ಕೆ ಹೆಚ್ಚಿರೋ ಉದ್ದುದ್ದಕ್ಕೆ ಹೆಚ್ಚಿರೋ ಈರುಳ್ಳಿನ ಹಾಕ್ಕೊಂಡು ಬಾಡಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ಪಲ್ಯ ಮಾಡೋದು ಕಾಮನಾಗಿ ಎಲ್ಲರಿಗೂ ಗೊತ್ತಾಗಿರುತ್ತೆ. ಬಟ್ ಯಾರು ಬ್ಯಾಚುಲರ್ಸ್ ಇರ್ತೀರ, ಅಡುಗೆನೇ ಬರಲ್ಲ ಅಂದ್ಕೊಂಡು ನೋಡ್ತಿರ್ತೀರೋ ಅವರಿಗೆ ಈಸಿ ಮತ್ತು ಸಿಂಪಲ್ ಆಗಿರೋ ಪಲ್ಯ ನೋಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಮೆತ್ತಗಾಗಿದೆ ಅಂದ ತಕ್ಷಣ ಸಣ್ಣಕ್ಕೆ ಹೆಚ್ಚಿರೋ ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ. ಒಂದು 5 ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಂಡು ಬಾಡಿಸ್ಕೊಳ್ತಾ ಇರೋದು. ಚೆನ್ನಾಗಿ ಫ್ರೈ ಆಗಬೇಕು, ಫ್ರೈ ಆಗೋವರೆಗೂ ಬಾಡಿಸ್ಕೊಳ್ಬೇಕು. ನಂತರ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಬೇಯ್ಕೊಳ್ಳೋಕೆ ಬಿಡೋಣ, ಫುಲ್ಲು ಸ್ಲೋ ಫ್ಲೇಮ್ ಇಟ್ಬಿಟ್ಟು. ನಂತರ ಅದಕ್ಕೆ ಒಂದು ಕಾಯಿ ತುರಿನ, ಒಂದು ಕಾಯಿ ಹೋಳನ್ನ ತುರಿದು ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಕಾಯಿ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ ರೊಟ್ಟಿಗೆಲ್ಲ, ಹಾಗಾಗಿ ಕಾಯಿ ಜಾಸ್ತಿ ಹಾಕ್ಕೊಂಡಿದ್ದೀನಿ ನಾನು. ನಂತರ ಇವಾಗ ರೇಷನ್ ಸಾಮಾನು ತಂದಿದ್ವಿ, ಅದನ್ನೆಲ್ಲ ಜೋಡಿಸ್ಕೊಂಡೆ. ಇನ್ನು ಈ ಕಡೆ ಅಮ್ಮ ರೊಟ್ಟಿಗೆ, ಮಸಾಲೆ ರೊಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮಸಾಲೆ ರೊಟ್ಟಿಗೆ ಇನ್ನೇನಿಲ್ಲ, ಸಣ್ಣಕ್ಕೆ ಹೆಚ್ಚಿರೋ ಒಂದು 3 ಈರುಳ್ಳಿ, ಮತ್ತು ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಸ್ವಲ್ಪ ಕಾಯಿ ತುರಿ ಮತ್ತು ಜೀರಿಗೆ ಪುಡಿನ ಸೇರಿಸ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಸಾಲ್ಟನ್ನ ಸೇರಿಸ್ಕೊಳ್ತಾ ಇದ್ದಾರೆ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಅದಕ್ಕೆ ರಾಗಿ ಹಿಟ್ಟು 2 ಕಪ್ಪು ಮತ್ತು ಗೋಧಿ ಹಿಟ್ಟು 2 ಕಪ್ಪನ್ನ ಸೇರಿಸ್ಕೊಳ್ತಾ ಇದ್ದಾರೆ. ಎರಡನ್ನೂ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಬೇಕು. ಆಮೇಲೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡ್ರೆ ಮಸಾಲೆ ರೊಟ್ಟಿ ಮಿಶ್ರಣ ರೆಡಿ ಆಗುತ್ತೆ. ಇದೇನು ದೊಡ್ಡ ಇದಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ಇಲ್ಲಿ ಮಸಾಲೆ ರೊಟ್ಟಿಗೆ ಮಿಶ್ರಣ ರೆಡಿ ಆಯಿತು. ಇನ್ನು ಇದನ್ನು ಇವಾಗ ಅಮ್ಮನೇ ತಟ್ಕೊಡ್ತಾರೆ, ನಾನು ಬೇಯಿಸ್ಕೊಳ್ತೀನಿ. ಹೇಗೆ ತಟ್ತಾರೆ ನೋಡಿ. ನಾವು ಪೂರ್ತಿ ರೊಟ್ಟಿನ ಕೈಯಲ್ಲೇ ತಟ್ಟಬೇಕು, ಕಿತ್ಕೊಂಡು ಹೋಗುತ್ತೆ, ಹರ್ಕೊಂಡು ಹೋಗುತ್ತೆ ಅನ್ನೋ ಇದೇ ಬೇಡ. ಹೆಂಗೆ ತಟ್ತಾರೆ ನೋಡಿ. ಎರಡನ್ನೂ ಸಮ ಪ್ರಮಾಣದಲ್ಲಿ ಸೇರಿಸ್ಕೊಂಡಿರೋದ್ರಿಂದ ಯಾವುದೇ ರೀತಿ ಕಿತ್ಕೊಂಡು ಹೋಗಲ್ಲ ರೊಟ್ಟಿ. ಮಾಮೂಲಿ ನೀಟಾಗಿ ಒಂದು ಉಂಡೆ ಮಾಡಿಕೊಂಡು ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಅಗಲ ಆಗೋವರೆಗೂ ಕೈಯಲ್ಲಿ ತಟ್ಕೊಳ್ತಾರೆ. ನಂತರ ಲಟ್ಟಣಿಗೆನಲ್ಲೇ ಲಟ್ಟಿಸ್ಕೊಳ್ತಾರೆ. ಲಟ್ಟಣಿಗೆಗೂ ಕೂಡ ಅಂಟ್ಕೊಳ್ಳೋದಿಲ್ಲ, ಆರಾಮಾಗಿ ಬೇಗ ಮಾಡ್ಕೊಳ್ಬೋದು. ಒಳ್ಳೆ ಪ್ರೋಟೀನ್ಸು ಸಿಗುತ್ತೆ ಬಾಡಿಗೆ, ಮತ್ತು ಬಾಯಿಗೂ ರುಚಿಯಾಗಿರುತ್ತೆ. ಮಕ್ಳಿಗೆ ಬಾಡಿಗೆ ಪ್ರೋಟೀನ್ಸ್ ಕೂಡ ಎಲ್ಲ ಥರದ್ದು ಈರುಳ್ಳಿ ಮತ್ತು ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಬೇಕಾದ್ರೆ ನೀವು ಇದಕ್ಕೆ ಮೆಂತ್ಯ ಸೊಪ್ಪು ಕೂಡ ಸೇರಿಸ್ಕೊಳ್ಬೋದು. ಸಣ್ಣಗೆ ಹೆಚ್ಚಿಬಿಟ್ಟು. ನಾನು ಮೆಂತ್ಯ ಏನೂ ಸೇರಿಸ್ಕೊಂಡಿಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು. ಟಿಫನಿಗೆಲ್ಲ ತುಂಬಾ ರುಚಿಯಾಗಿರುತ್ತೆ. ಇನ್ನು ನಾನು ಬೇಯಿಸ್ಕೊಳ್ಳೋಕ್ಕೆ ತವ ಇಟ್ಟಿದ್ದೀನಿ. ತವ ಬಿಸಿಯಾಗಿದೆ. ಇವಾಗ ರೊಟ್ಟಿನ ಹಾಕ್ಕೊಳ್ಳೋಣ. ರೊಟ್ಟಿನ ಮೇಲ್ಗಡೆ ತಟ್ಟಿರೋ ಭಾಗನ ಮೇಲೆ ಬರೋ ಥರನೇ ಹಾಕ್ಕೊಳ್ಬೇಕು. ಅದು ಸ್ವಲ್ಪ ಬೇಯಬೇಕು, ಬೇಯೋವರೆಗೂ ಹಾಗೆ ರೀ. ಇವಾಗ ಅದು ರೊಟೇಟ್ ಮಾಡಿದ್ರೆ ರೊಟೇಟ್ ಆಗಬೇಕು, ಕಿತ್ಕೊಂಡು ಹೋಗ್ಬಾರ್ದು. ಆವಾಗ ಆ ಟೈಮಲ್ಲಿ ಎಣ್ಣೆ ಬೇಕಂದರೆ ಎಣ್ಣೆ ಹಚ್ಕೊಳ್ಬೋದು, ಬಟ್ ನಾನು ಎಣ್ಣೆ ಹಾಕ್ತಾಯಿಲ್ಲ ಇಲ್ಲಿ. ಒಂದು ಶುದ್ಧವಾದ ಬಟ್ಟೆ ಅಥವಾ ಪೇಪರು ಯಾವುದಾದ್ರೂ ಸರಿ ನೀರನ್ನ ತಗೊಂಡು ಅದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಅದ್ರ ಮೇಲೆಲ್ಲ ಹಿಟ್ಟಿರುತ್ತಲ್ಲ, ಅದು ಹೋಗಬೇಕು, ಆ ಥರ ನೀರಲ್ಲಿ ಒರೆಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆಗಿಂತ ನೀರಲ್ಲಿ ಮಾಡಿಕೊಂಡ್ರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿನೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೇಯುತ್ತೆ ರೊಟ್ಟಿ. ಒಲೆಯಲ್ಲಿ ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಯಾಕಂದರೆ ಒಲೆಯಲ್ಲಿ ಮಾಡಿದ್ರೆ ಎಲ್ಲ ಕಡೆಯೂ ಬೆಂಕಿ ತಗುಲುತ್ತೆ ಮತ್ತು ಹೆಡ್ಜಸ್ ಎಲ್ಲ ಕ್ಲೀನಾಗಿ ಬೇಯುತ್ತೆ. ಬಟ್ ಗ್ಯಾಸ್ ಸ್ಟೋವಲ್ಲಿ ಅಷ್ಟಾಗಿ ಬೇಯಲ್ಲ. ಬಟ್ ನಾನು ಏನು ಮಾಡ್ತೀನಿ ಬೇಯಿಸ್ಕೊಳ್ಳೋದಕ್ಕೆ ಅಂತ ಅಂದರೆ, ತವನ ತೆಗೆದುಬಿಟ್ಟು ಎಡ್ಜಸ್ನೆಲ್ಲ ಬೆಂಕಿನಲ್ಲಿ ಹಾಗೆ ಸುಡ್ತೀನಿ. ಟೈಮ್ ತೊಗೊಳುತ್ತೆ ರೊಟ್ಟಿ ಮಾಡಬೇಕಂದ್ರೆ, ಪೇಷನ್ಸ್ ಇರಲೇಬೇಕು. ಬೇಯಿಸಲಿಲ್ಲ ಅಂತಂದರೆ ಹೊಟ್ಟೆ ನೋವು ಬರುತ್ತೆ 100%. ಹಾಗಾಗಿ ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ನಾನು ಸುಟ್ಕೊಳ್ತೀನಿ ಎಡ್ಜಸ್ನೆಲ್ಲ. ತುಂಬಾ ಚೆನ್ನಾಗಿರುತ್ತೆ ಈ ರೊಟ್ಟಿಗೆ. ತರಕಾರಿ ಪಲ್ಯ, ಯಾವುದೇ ಥರ ತರಕಾರಿ ಪಲ್ಯ ಆದ್ರೂ ಚೆನ್ನಾಗಿರುತ್ತೆ. ನನಗೆ ಕಾಯಿ ಪಲ್ಯ ಅಂತ ಮಾಡ್ತಾರೆ, ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕಾಯಿ ಜಾಸ್ತಿ ಹಾಕ್ಬಿಟ್ಟು ತುರಿದ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ತಾರೆ. ಉಪ್ಪಿನಕಾಯಿ ಮತ್ತು ಕಾಯಿ ಪಲ್ಯ, ಸ್ವಲ್ಪ ಬೆಣ್ಣೆ ಇದ್ದರೆ ರೊಟ್ಟಿಗೆ 2-3 ರೊಟ್ಟಿ ಆದರೂ ತಿನ್ಕೊಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಈರುಳ್ಳಿ ಟೊಮೊಟೊ ಪಲ್ಯ ready. Hi friends, good morning. ಇವತ್ತು ಮಂಡೇ ಮಾರ್ನಿಂಗು, ಎಲ್ಲರೂ ಟೆಂಪಲ್ಗೆ ಹೋಗ್ತಿದ್ದೀವಿ. ನವಲೆ ಮತ್ತು ಕಬಳಿ ಅಂತ ತೋರಿಸ್ತೀನಿ ಹೇಗೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಬನ್ನಿ ಹೋಗೋಣ. ನೋಡಿ, ನಾವು ನಮ್ಮ ಪಾಪ ಇಬ್ಬರು ಹೋಗ್ತಿದ್ದೀವಿ ದೇವಸ್ಥಾನಕ್ಕೆ. ಹೋಗೋಣ ಬನ್ನಿ ಫ್ರೆಂಡ್ಸ್.
ಅದೇನು ಕೈಲಿ ಹಿಡ್ಕೊಂಡ್ರದ್ ಬಿಡು ಅದ.
ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್.
ಇನ್ನು ಈ ಕಡೆ ನಾವು ಒಟ್ಟು 4 ಜನ 2 ಗಾಡಿನಲ್ಲಿ ಹೋಗಿದ್ವಿ. ನಾನು, ನಮ್ಮ ಅತ್ತೆ ಮತ್ತು ನನ್ನ ಮೈದುನ, ಅವರಮ್ಮ, 4 ಜನ, ಇನ್ನು ನಮ್ಮ ಪಾಪ. ಫಸ್ಟು ಕಬ್ಳಿಗೆ ಬಂದ್ವಿ. ಫುಲ್ಲು ಜಾತ್ರೆ ನಡೆದು ಒಂದು ವಾರ ಆಗಿತ್ತು. ಒಂದು ವಾರ ಆದರೂ 15 ದಿವಸದವರೆಗೂ ಅಂಗಡಿಗಳನ್ನ ತೆಗೆಯೋದಿಲ್ಲ. ಫುಲ್ಲು ಮಕ್ಕಳಿಗೆ ಸಾಮಾನು ಏನೇನು ಬೇಕು ಅದ್ರ ಅಂಗಡಿಗಳು, ಸ್ವೀಟ್ಸು ಎಲ್ಲ. ಇನ್ನು ಹಣ್ಣು ಕಾಯಿ ತೊಗೊಳ್ಳೋಣ ಅಂತ ಹೋದ್ವಿ. ಹಣ್ಣು ಕಾಯಿ ತೊಗೊಂಡು ಅಲ್ಲಿಂದ ನೋಡಿದ್ರೆ ದರ್ಶನಕ್ಕೆ ಕ್ಯೂ ಎಷ್ಟು ದೂರ ಇತ್ತು ಅಂದರೆ, ಅದರಲ್ಲೂ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ಏನೋ ಒಂಥರ ಕ್ಯೂ ನಿಂತ್ಕೋಬೇಕು, ಹೋಗಬೇಕು ಆ ಥರ ಎಲ್ಲ ಅನ್ನಿಸ್ಲೇ ಇಲ್ಲ. ಎಷ್ಟು ಬೇಗ ದರ್ಶನ ಆಯಿತು ಅಂದರೆ, ಹೆಂಗೆ ಹೋದ್ವಿ, ಹೆಂಗೆ ದರ್ಶನ ಮಾಡಿದ್ವಿ, ತುಂಬಾ ಚೆನ್ನಾಗಾಯಿತು ದರ್ಶನ. ಕಬ್ಳಿ ಬಸವೇಶ್ವರ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹಸು, ಕರು, ದನ, ಕುರಿ, ಮೇಕೆ ಸಾಕಿರೋರೇ ಜಾಸ್ತಿ ಜನ ಬರೋದು. ಕರು ಹಾಕಿದಾಗ ಫಸ್ಟು ಹಾಲನ್ನ ತೊಗೊಂಡು ಬಂದು ಇಲ್ಲಿ ದೇವರಿಗೆ ಕೊಟ್ಬಿಟ್ಟು ಆ ನಂತರ ಡೈರಿಗೆ ಹಾಕ್ಕೊಳ್ತಾರೆ ಇಲ್ಲಿ ಸುತ್ತಮುತ್ತ ಹಳ್ಳಿ ಜನ ಎಲ್ಲ. ಮತ್ತು ತೋಟದಲ್ಲಿ ಹಾವು, ಚೇಳು, ಹುಳ, ಹಪ್ಪಟೆ ಏನೂ ಬರದೇ ಇರೋ ಥರ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೆ ಅಂತಲೇ ಇಲ್ಲಿಗೆ ಬರ್ತಾರೆ. ಮತ್ತು ವೆಹಿಕಲ್ಸಿಗೆ ಪೂಜೆ ಮಾಡ್ಸೋದಕ್ಕೆ ಬರ್ತಾರೆ. ಅದಕ್ಕೆಲ್ಲ ಈ ದೇವಸ್ಥಾನ ತುಂಬಾ ಫೇಮಸ್ಸು. ಕಬ್ಳಿ ಬಸವೇಶ್ವರ ಅಂದರೆ ಸುತ್ತಮುತ್ತ ಹಳ್ಳಿನಲ್ಲೆಲ್ಲ ಫೇಮಸ್ಸು. ಇದು ನೊಣವಿನಕೆರೆಯಿಂದ ಒಂದು 15 to 16 kilometers ಆಗುತ್ತೆ. ಈ ಕಡೆ ಗುಂಗ್ರುಮಳೆ ರೋಡ್ ಮೇಲೂ ಹೋಗ್ಬೋದು ಮತ್ತು ಆ ಕಡೆ ಆಲ್ಬೂರು ರೋಡ್ ಮೇಲೂ ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಕನ್ಸ್ಟ್ರಕ್ಷನ್ ನಡೀತಿರೋದ್ರಿಂದ ಹಿಂದೆ ಮುಂದೆನೇ ದೇವಸ್ಥಾನ ಮಾಡಿ ಸಿಂಪಲಾಗಿ ದರ್ಶನ ಕೊಡ್ತಿದ್ರು. ಇನ್ನು ಈ ಕಡೆ ಅಂಗಡಿಗಳು ಸಿಕ್ಕಾಪಟ್ಟೆ ಅಂಗಡಿಗಳು, ಪುರಿ, ಖಾರ, ಇನ್ನು ಆಟ ಸಾಮಾನು, ಮಕ್ಕಳಿಗೆ ಸ್ವೀಟ್ಸು, ಜಿಲೇಬಿ, ಮೈಸೂರು ಪಾಕು, ಸ್ವೀಟ್ಸ್ಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ನೋಡಿ ಅಂಗಡಿಗಳಲ್ಲಿ. ಅದು ನೋಡೋದೇ ಒಂದು ಖುಷಿ. ಕಬ್ಳಿ ಜಾತ್ರೆ ಅಂತಂದರೆ ತುಂಬಾ ಚೆನ್ನಾಗಿತ್ತು. ಇನ್ನು ನಾವು ಕಬ್ಳಿಗೆ ಹೋದ್ಮೇಲೆ ಕಡಲೆಪುರಿ ಮಾತ್ರ ಮರೆಯೋದಿಲ್ಲ. ಕಡಲೆಪುರಿ, ಸ್ವೀಟ್ಸ್ ಎಲ್ಲ ತೊಗೊಂಡು ಇನ್ನಿಲ್ಲಿ ಜಿಲೇಬಿ ಹಾಕ್ತಾಯಿದ್ರು ಅಂಕಲ್ಲು. ತಿನ್ನೋಣ ಬಿಸಿ ಬಿಸಿ ಅಂತ ಅಮ್ಮ ಇಸ್ಕೊಳ್ತಿದ್ರು. ಹೇಗೆ ಹಾಕ್ತಿದ್ದಾರೆ ನೋಡಿ, ನೋಡೋಕ್ಕೆ ಒಂಥರ ಖುಷಿ. ಈ ಥರ ಅಂಗಡಿಗಳೆಲ್ಲ ಇವಾಗ ನೋಡೋದಕ್ಕೆ ಸಿಗೋದೇ ಇಲ್ಲ. ತುಂಬಾ ಏನೋ ಒಂಥರ ಚಿಕ್ಕ ವಯಸ್ಸಿನ ಇದಕ್ಕೆ ಹಳೆ ದಿನಗಳಿಗೆ ಹೋಗಿ ಬಂದಂಗಾಯಿತು. ಅವಾಗೆಲ್ಲ ಇದೇ ಥರ ಅಲ್ವ ಜಾತ್ರೆಗಳಲ್ಲಿ. ಇವಾಗ ಈ ಥರದ್ದೆಲ್ಲ ಏನೂ ನೋಡೋಕ್ಕೆ ಸಿಗೋದೇ ಇಲ್ಲ. ಹಳ್ಳಿಗಳ ಕಡೆ ಅಷ್ಟೇ ನೋಡ್ಬೋದು. ಒಬ್ಬ ಅಂಕಲ್ನ ಹಾಗೆ ಮಾತಾಡಿಸ್ಕೊಂಡು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಹಾಗೆ ಹೋಗ್ತಾ ಇದ್ದೀವಿ.
ಯಾವ ಊರಿನವ್ರು ಅಂಕಲ್? ಇಲ್ಲಿ ಇಶೋ.
ನಡ್ರಿ ನಡ್ರಿ ಹೋಗೋಣ. ಇನ್ನು ನವಲೆ ನಾಗೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೆಂಗೂ ಕಾರ್ತಿಕ್ ಸೋಮವಾರ ಅಲ್ಲಿ ಒಂದು ಶಿವನ ಟೆಂಪಲ್ ದರ್ಶನ ಆಯಿತು. ಇಲ್ಲಿ ಇನ್ನು ಎರಡಿದೆ. ಕಾರ್ತಿಕ್ ಸೋಮವಾರದಲ್ಲಿ ಮೂರು ಶಿವನ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೂ ಬಂದ್ವಿ. ಇಲ್ಲಿ ನೋಡಿದ್ರೆ ಹಾವಿನ ಬಾಲದ ಥರ ಇದೆ. ಇಲ್ಲೂ ಹೆಚ್ಚು ಕಮ್ಮಿ 1-2 ಕಿಲೋಮೀಟ್ರಷ್ಟು ದೂರ ಕ್ಯೂ ನಿಂತಿತ್ತು. ಸರಿ ಬಂದಿದ್ದೀವಿ, ಮಾಡಿಬಿಟ್ಟೆ ಹೋಗೋಣ ಅಂತ ಹೇಳ್ಬಿಟ್ಟು ದರ್ಶನನ ನಿಂತಿದ್ವಿ ಲೈನಲ್ಲಿ. ಮತ್ತು ಇಲ್ಲಿ ತುಂಬ ಜನ ಬಾವಿ ನೀರನ್ನ ಹಾಕಿಸ್ಕೊಳ್ತಾರೆ, ಆಮೇಲೆ ತೋರಿಸ್ತೀನಿ. ಇನ್ನಿದು ದೇವಸ್ಥಾನದ ಮುಂದೆ ಗರುಡಗಂಬ. ಇನ್ನು ಒಳಗಡೆ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಹಾಗೂ ಹಿಂಗೂ ಅಲ್ಲಿಂದ ಇಲ್ಲಿವರೆಗೂ ಕ್ಯೂನಲ್ಲಿ ಬಂದೇ ಬಿಟ್ವಿ. ನೋಡೋಣ ಏನಂತಾರೋ ಏನೋ ಅಂತೇಳ್ಬಿಟ್ಟು ಹಾಗೆ ಲೈಟಾಗಿ ವೀಡಿಯೋ ಮಾಡಿಕೊಂಡೆ. ಬಟ್ ಜಾಸ್ತಿ ಹೊತ್ತು ಮಾಡ್ಕೊಳಂಗಿಲ್ಲ, ಯಾಕಂದರೆ ಅಲ್ಲಿ ಫೋಟೋಸ್ ತೆಗಿಬಾರ್ದಂತ ಹಾಕಿದರು. ಇನ್ನು ಇಲ್ಲಿ ಏನೇನು ಹರಕೆ ಮಾಡ್ಕೊಂಡಿರ್ತಾರೆ, ಹಾವಿನ ದೋಷ ಇರ್ಬೋದು, ಏನೇ ಇದ್ರೂ ಸರ್ಪ ಸಂಸ್ಕಾರ ಮಾಡಿಸಿ ಅಲ್ಲಿ ಪ್ರತಿಷ್ಠಾಪನೆ ತುಂಬ ದೇವಸ್ಥಾನ ಸುತ್ತಮುತ್ತ ಎಲ್ಲ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿರೋದೇ ಇತ್ತು. ಬಟ್ ದೇವಸ್ಥಾನ ಏನೋ ಒಂಥರ ತುಂಬ ಚೆನ್ನಾಗಿದೆ. ಇನ್ನು ಆ ಕಡೆಗೆ ಇದು ಕೆರೆ ಏರಿ, ಆ ಕಡೆ ಕೆರೆ ಇದೆ. ಬಟ್ ನೋಡೋದಕ್ಕೆ ನಮಗೆ ಟೈಮ್ ಆಗಲಿಲ್ಲ. ಇನ್ನು ಇದು ಪಾರ್ವತಮ್ಮನ ದೇವಸ್ಥಾನ. ಆ ಕಡೆ ಶಿವನ ದರ್ಶನ ಮಾಡಿದ್ವಿ, ಈ ಕಡೆ ಪಾರ್ವತಮ್ಮನ ದೇವಸ್ಥಾನ. ಇದೇ ಬಾವಿ ಹೇಳಿದ್ದು ನಾನು. ಈ ಬಾವಿನಲ್ಲಿ ನೀರು ತಗೊಂಡು ಹರಕೆ ಮಾಡ್ಕೊಂಡಿರೋದು. ಈ ಸ್ಕಿನ್ ಪ್ರಾಬ್ಲಮ್ಸು, ಅಲರ್ಜೀಸು ಏನಾದರೂ ನಾಗದೋಷ ಇರೋ ಅಂಥವರೆಲ್ಲ ಸ್ನಾನ ಮಾಡ್ಕೊತಾರೆ.
ಕುಡೋನು ಕುಡೋನು.
ಏನು ಹೆಸರು?
ಹೆಸರೇನಂತ? ಹೆಸರ ಹೆಸರೇನಂತ? ಹರ್ಷ, ಹರೀಶ. ಸರಿ. ಅಲ್ಲ, ಹಗ್ಗಕ್ಕ ಇದು.
ಕಟ್ಟಕರ
ತೆಗಿ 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 ಅಜ್ಜನು, ತೆಗಿ ಅಜ್ಜನು.
ಇವನಿಗೆ ಕಟ್ಟಿಲ್ಲ, ಅವನಿಗೆ ಮಾತ್ರ ಕಟ್ಟಿರೋದು.
ಇಲ್ಲ, ಇಬ್ರಿಗೂ ಕಟ್ಟಿದೀವಿ.
ಹ್ಞೂ
ಅದರೊಳಗಡೆ.
ಅದ್ರೊಳಗೆ ಫಿಶ್ ಇದೆಯಂತೆ, ನೋಡೋಣ ಬಾ.
ಕೆರೆ ಕಡೆಗೂ.
ದೊಡ್ಡ ದೊಡ್ಡ ಫಿಶ್ಗಳಿದಾವೆ.
ನೋಡ ಇಲ್ಲಿ.
ಆ ಕಡೆ
ಅವ್ ನೋಡು ಎಷ್ಟು ದಪ್ಪ ಐತೆ ಅದು.
ಆಟ ತುಂಬೈತೆ ಅವಕ್ಕೆ.
ಬಂದವರೆಲ್ಲ ಬಂದವರೆಲ್ಲ ಎಸೆದ್ರೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀರಾ?
ಅದು ಎಷ್ಟಪ್ಪ ಐತೆ ನೋಡ.
ತಿಂತ ಇಲ್ಲ ಸುಮ್ಮನೆ.
ಪುರಿ ತಿನ್ನಕ್ಕೆ ಬರ್ತಾವ ಪುರಿ ಅದು.
ಅಷ್ಟೊಂದೆಲ್ಲ ಬಿಟ್ಟೈತಿ,
ಬಂತು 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 ಬಂತು.
ಅಷ್ಟೊಂದೆಲ್ಲ.
ಫಿಶ್ ಹೆಂಗಿದೆ? ಎಷ್ಟೆಷ್ಟು ದಪ್ಪ ಬಿಟ್ಟವ್ರು ನೋಡು.
ಸಣ್ಣ ಮರಿ.
ನೋಡಲ್ಲ, ಬಾಳೆಹಣ್ಣು ತಿಂತಲ್ಲ ನೋಡು, ಒಂದ್ ತಿಂತು, ಒಂದ್ ತಿಂತು, ಒಂದ್ ತಿಂತು.
ಇನ್ನು ಅಲ್ಲಿಂದ ಊಟ ಮುಗಿಸ್ಕೊಂಡು, ಊಟಕ್ಕೆ ತುಂಬ ಜನ ಇದ್ದರು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಒಂದು ಕಬ್ಬಿಣದ ಸೇತುವೆ ಇದೆ, ದೊಡ್ಡ ಚಾನಲ್ ಇದೆ, ಹೇಮಾವತಿ ಚಾನಲ್ ಇದು. ಅದನ್ನು ನೋಡೋಣ ಅಂತ ಹೋದ್ವಿ. ಬಟ್ ಭಯ ಅನ್ಸೋದು, ತುಂಬ ಆಳ ಇದೆ. ಕೆಳಗೆ ನೋಡೋದೆಲ್ಲ ಹಾಗೆ ಹೋಗ್ತಿದ್ದೆ ನಾನು. ಚೆನ್ನಾಗಿತ್ತು. ನನ್ನ ಮಗಳು ಹೆದ್ರುಕೊಂತಿಲ್ಲ, ನನಗೆ ಭಯ ಅನ್ನಿಸ್ತಿತ್ತು. ಬಟ್ ಏನೋ ಒಂಥರ ಚೆನ್ನಾಗಿತ್ತು. ನೀರಿನ ಸೌಂಡು, ನಿಶ್ಶಬ್ದ, ಏನೋ ಒಂಥರ ಪೀಸ್ಫುಲ್ ಅನ್ಸೋದು, ಚೆನ್ನಾಗಿತ್ತು. ಇದು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ please like, share and subscribe my YouTube channel, and please, please keep supporting, friends. Take care, bye bye.